ಇಂಪಾರ್ಟೆಂಟ್ ಐತೆ ಅದಕ್ಕೆ. ಚೂರು ಹಿಂದೆ ಹೋಗ್ರಮ್ಮ, ಹೋಗ್ರಮ್ಮ, ಹತ್ರ ಹೋಗ್ರಿ.
ಸರ್ ನಮಸ್ತೆ.
Madam sir.
ಯಾರು ವಾರ್ಡನ್ ಇಲ್ಲಿ? ವಾರ್ಡನ್ ಇಲ್ವ ಇಲ್ಲಿ?
Warden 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 warden.
ನೀನಾ?
ಬರ್ರಿ ಬರ್ರಿ, ಸೈಡ್ ಬರ್ರ ಹುಡುಗರು ಅಪ್ಪೆ.
ಕೊಡ್ರಿ ಸಾವಿರ ಕೊಡಿ.
ಹಾಂ, ಕೊಡ ಕೊಡ.
ಹಾಂ, ಬನ್ನಿ.
ಮಾದೇವಪ್ಪ ಸಾಹೇಬ್ರು ಕಾಣಿಸ್ತಾನೆ.
ಮಾಧವಪ್ಪ ಸರ್ ಕಾಣ್ತಾರೆ.
ಓಕೆ ಅಣ್ಣ, ಅಣ್ಣ ಹಂಗೆ.
ಇಲ್ಲಿ ಮಕ್ಕಳು
ಆ ಕಡೆ ನೋಡಿ. ಹಾಂ ಸರಿ.
ಯಾವ ಕ್ಲಾಸ್ ನೀವೆಲ್ಲ? ಏಯ್ತಾ? ಟೆಂತ್?
ಎಲ್ಲ ಕುತ್ಕೊಳ್ಳಿ.
ಎಷ್ಟು ಜನ ಇದ್ದೀರಿ?
ಈ ಕಡೆ ಬನ್ನಿ teacher, ಬನ್ನಿ.
ಏನ್ ಬರೀತಾ ಇದ್ದೀರಿ? ಹರ್ಷವರ್ಧನ.
ಯಾವೂರು?
ಚೆನ್ನಾಗಿ ಪಾಠ ಮಾಡ್ತಾರ?
ಮಾಡ್ತಾರೆ ಸರ್.
ಟ್ಯೂಷನ್ ಹೆಂಗ್ ಕೊಡ್ತಾರೆ ನೇಹ?
ಅದು ಚೆನ್ನಾಗಿ ಕೊಡ್ತಾರೆ ಸರ್.
ಚೆನ್ನಾಗಿದೆಯಾ ಕೋಚಿಂಗ್?
ಕೋಚಿಂಗು
ಸೂಪರ್.
ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ.
ಎಲ್ಲ ನೈನ್ತ್ನಲ್ಲಿ ಎಲ್ಲ ಪಾಸ್ ಆಗಿದ್ದೀರಾ?
Yes sir.
ಹಾ? ಹಾ. ಆಗಿದ್ದೀರಾ? ಹಾ?
ಇಲ್ಲೇ ಉಳ್ಕೊಂಡಿದ್ದೀವಿ.
ಎಷ್ಟು ಜನ ಉಳ್ಕೊತೀರಿ, ಎಷ್ಟು ಜನ ಮನೆಗೆ ಹೊರಟೋಯ್ತೀರಿ?
ಎಲ್ಲರೂ ಎಲ್ಲರೂ.
ಇವತ್ತು ಏನ್ ಕೊಟ್ಟಿದ್ರು ಬೆಳಿಗ್ಗೆ?
ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ದೋಸೆ ಕೊಟ್ಟಿದ್ದೀವಿ ಸರ್.
ದೋಸೆ, ಮಧ್ಯಾಹ್ನ?
ಮಧ್ಯಾಹ್ನ ಅನ್ನ ಸಾರು, ಮುದ್ದೆ ಮುದ್ದೆ ಅನ್ನ ಸಾರು.
ಮುದ್ದೆ ಅನ್ನ ಸಾರು.
ಉಪ್ಪಿನಕಾಯಿ, ಮಜ್ಜಿಗೆ.
ಹಾ?
ಮಜ್ಜಿಗೆ ಎಲ್ಲ ಕೊಟ್ಟಿದ್ದೀವಿ.
ಮಜ್ಜಿಗೆ ಅನ್ನ.
ಪಾಯಸ.
ಯಾವ ಊರು ನಿಮ್ದು?
ಚಿಕ್ಕಬಳ್ಳಾಪುರ ಸರ್.
ಯೂನಿಫಾರ್ಮ್ ಎಲ್ಲ ಸರ್ಕಾರನೇ ಕೊಡ್ತಾರ?
Yes sir.
Time ಎಲ್ಲರೂ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್, ಒಬ್ಳು ಮಾತ್ರ ಸೆಕೆಂಡ್ ಕ್ಲಾಸ್ ಬಂದಿದ್ದಾರೆ ಸರ್. ಇನ್ನೆಲ್ಲರೂ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್. ಸ್ಟೇಟ್ ರ್ಯಾಂಕಲ್ಲಿ ಎಂಟುನೂರು ಶಾಲೆಗಳಲ್ಲಿ ನಲವತ್ತ್ಮೂರನೇ ರ್ಯಾಂಕ್ ಇದೆ ಸರ್ ನಮ್ಮ ಶಾಲೆ.
ಸರ್ಪ್ರೈಸ್ ವಿಸಿಟ್ ಏನಾದ್ರು ಮಾಡಿದ್ರೇನಮ್ಮ?
ಡೈಲಿ ಇಲ್ಲೇ ಇರ್ತಾರೆ ಸರ್.
ಇಲ್ಲೇ ಇರ್ತೀರಾ? ನಿಮ್ಗೆ ರೆಸಿಡೆನ್ಸ್ ಇದೆಯಾ?
ಇಲ್ಲ ಸರ್, ಇಲ್ಲೇ ಹತ್ರದಲ್ಲಿ ಮನೆ. ಸ್ಟಾಫ್ ನರ್ಸ್ ಇಲ್ಲೇ ಉಳ್ಕೊಂಡು.
ಸರ್, ಇದು ಆ್ಯಕ್ಚುಲಿ
ರಾತ್ರಿ ಹೊತ್ತು ಬಂದು ವಿಸಿಟ್ ಮಾಡ್ತೀರಾ? ಓದ್ತಾ ಇದ್ದಾರಾ ಇಲ್ವೋ ಅಂತ ನೋಡ್ತಾ
ರಾತ್ರಿ ಎಂಟೂವರೆವರೆಗೂ ಊಟ ಹಾಕಿಸಿ.
ಇಲ್ಲೇ ಉಳ್ಕೊತಾ ಇದ್ದಾರಾ ಇಲ್ವೋ ಅಂತ ನೋಡ್ತಾ ಇದ್ದೀರಾ?
ಹಾಂ ಸರ್, ಎಲ್ಲರೂ.
ಎಲ್ಲರೂ ಉಳ್ಕೋತಾರ?
ಹೌದು ಸರ್, ಎಲ್ಲರೂ ಇಲ್ಲೇ ಉಳ್ಕೊಳ್ಳೋದು.
ಹಾ, ನಿಮ್ಗೆಲ್ಲ
ಹಾಸಿಗೆ, ಪಿಲ್ಲೋಸ್ ಎಲ್ಲ
ಹಾಸಿಗೆ,
ಟೇಬಲ್ಸ್, ಟೇಬಲ್.
ಈವ್ನಿಂಗ್ ಟೈಮ್ಸ್ ಟೂಟರ್ ಇದ್ದಾರೆ ನಮ್ಮ.
ಹಾಂ ಸರ್, ನಮ್ಮಲ್ಲೇ ಟೀಚರ್ಸ್ಗಳು
ಎಲ್ಲ ಲಾಸ್ಟ್ ಇಯರ್.
ಇಂಗ್ಲೀಷ್.
ಇಂಗ್ಲೀಷ್.
ಅಲ್ಲೇ ರೀ, ಅಲ್ಲೇ ರೀ ಸರ್, ಅಲ್ಲೇ.
ಬಿ ಎಡ್ ಮಾಡಿದ್ಯಾ?
Hindi Hindi
Hindi subject doctorate ಮಾಡಿದ್ದೀನಿ.
ಡಾಕ್ಟರೇಟ್.
ಇವರು ಒಳ್ಳೆ ಕವಿ ಸರ್, ಇವರು ಒಳ್ಳೆ ಪೊಯೆಟ್ ಸರ್ ಇವರು.
ಸುಮಾರು ಪುಸ್ತಕಗಳೆಲ್ಲ ಬರೆದಿದ್ದಾರೆ.
ಪೊಯೆಟ್.
ಹಿಂದಿಯಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾರೆ, ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಟ್.
ಕನ್ನಡದಲ್ಲಿ ಮಾಡಿರೋದ?
ಹೌದು ಸರ್, ತಮ್ಮ ಪೀರಿಯಡಲ್ಲೇ ನಾನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಸದಸ್ಯ ಇದ್ದೆ sir.
Last term, last term.
Last term.
ಮಾಡ್ತಾರೆ.
Bhandari sir.
ನೀವು
Kannada teacher.
ನಿಮಗೆಲ್ಲ ವ್ಯಾಕರಣ ಹೇಳ್ಕೊಟ್ಟಿದ್ದಾರೆ ಕನ್ನಡ?
ಏನು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ,
ಸಂಸ್ಕೃತ ಸಂಧಿ.
ಹಾ, ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
ನಲವತ್ತೊಂಬತ್ತು.
ನಲವತ್ತೊಂದು. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ, ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
ಮೂವತ್ನಾಲ್ಕು.
ಆ?
ಮೂವತ್ನಾಲ್ಕು.
ಮೂವತ್ನಾಲ್ಕು. ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ಆ?
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ಆ, ವ್ಯಂಜನಗಳಲ್ಲಿ ಆ, ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ?
ಕವರ್ಗ.
ಕವರ್ಗ, ಚವರ್ಗ, ಟವರ್ಗ, ಕವರ್ಗ, ಕವರ್ಗ ಅಂತ ಯಾಕೆ ಕರಿತೀವಿ?
ಅಣ್ಣ ಅಣ್ಣ, ಒಂಚೂರು ಕ್ಯಾಮ್ರಾ ಇದೆ.
ಕವ ಕವರ್ಗ ಅಂದ್ರೆ
ನೀನು ಪಾಠ ಮಾಡ್ತೀಯ. ಏನ್ ಪಾಠ ಮಾಡುತ್ತೀಯ?
ಆನ್ ಆಗಿದೆ, ಆನ್ ಆಗಿದೆ, ಆನ್ ಆಗಿದೆ.
ಅಲ್ವಾ? ಹಾ.
ಸ್ವಲ್ಪ ಭಯ ಬೀಳ್ತಿದ್ದಾರೆ ಸರ್, ನಿಮ್ಮ ಎದುರುಗಡೆ ಹೇಳೋದು ಸ್ವಲ್ಪ ಭಯ ಬೀಳ್ತಿದ್ದಾರೆ. ಎಲ್ಲ ಚೆನ್ನಾಗಿ ಓದ್ತಾರೆ ಸರ್.
ಕವರ್ಗ ಅಂತಂದ್ರೆ ಏನು?
ಬಿಜಾಪುರ ನಮ್ಮ ಬಿಜಾಪುರ.
ಕ ಖ. ಆ? ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಅಲ್ಪ ಪ್ರಾಣ ಅಂದ್ರೆ ಕಡಿಮೆ
ಕಡಿಮೆ ಉಸಿರಿನಿಂದ.
ಅಲ್ಪ ಪ್ರಾಣ, ಮಹಾಪ್ರಾಣ ಅಂದ್ರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ.
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳನ್ನು ಅಲ್ಪ ಪ್ರಾಣ ಅಂತಾರೆ ಸರ್. ಜಾಸ್ತಿ ಉಸಿರಿಂದ ಉಚ್ಚ- ಉಚ್ಚರಿಸಿದ್ರೆ ಅದೇ ದೀರ್ಘ ಅಕ್ಷರ.
ಯಾವ್ಯಾವ ಅಲ್ಪ ಪ್ರಾಣಗಳು, ಮಹಾಪ್ರಾಣಗಳು?
ಸರ್, ಒಂದು ಮತ್ತು ಮೂರನೇ ಅಕ್ಷರ ಅಲ್ಪ ಪ್ರಾಣ, ಎರಡು ಮತ್ತು ನಾಲ್ಕು ದೀರ್ಘ.
ಹ್ರಸ್ವ ಸ್ವರ, ದೀರ್ಘ ಸ್ವರ ಅಂದ್ರೆ ಗೊತ್ತಾ? ಏನು ಹ್ರಸ್ವ ಸ್ವರ ಅಂದ್ರೆ?
ಹ್ರಸ್ವ ಸ್ವರ ಅಂದ್ರೆ
ರಮೇಶಣ್ಣ, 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 ಲೈಟ್ ಲೈಟ್ ಆಫ್ ಮಾಡು, ಲೈಟ್ ಆಫ್
ಒಂದು ಮಾತ್ರ ಕಾಲದಲ್ಲಿ
ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಹ್ರಸ್ವ ಹ್ರಸ್ವ ಸ್ವರ
ಮಾಡು. ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ, ಅಂಕಲ್ ಒಂಚೂರು ಹಿಂದೆ.
ಹಳ್ಳಿಗಾಡಿನ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್. ಆಯ್ತಾ?
ಎಲ್ಲ ಹುಡುಗರು ಅಲ್ಲಿ ಕರೀರಿ.
ಯಾರು?
ನಮ್ಮ.